ರಾಜಕೀಯವಾಗಿ ನಿರ್ಣಾಯಕವಾಗಿರೋ ಉತ್ತರ ಪ್ರದೇಶದ ಚುನಾವಣಾ ಫಲಿತಾಂಶ BJP ಗೆ ಅಚ್ಚರಿ ಜೊತೆಗೆ ಆಘಾತಗಳೆರಡನ್ನೂ ಕೂಡ ಒಂದೇ ಟೈಮ್ಗೆ ಕೊಟ್ಬಿಟ್ಟಿದೆ. ಇಲ್ಲಿ ಪಕ್ಷ ಕೇವಲ 36 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿದ್ದು. 2019ರ ಚುನಾವಣೆಯಲ್ಲಿ ಪಕ್ಷ ಗೆದ್ದಿದ್ದ 64 ಸ್ಥಾನಗಳಿಗೆ ಕಂಪೇರ್ ಮಾಡಿದ್ರೆ ಇದು ಅರ್ಧಕ್ಕಿಳಿದಿದೆ. ಸಮಾಜವಾದಿ ಪಕ್ಷ ಮತ್ತು Congress ನ INDIA ಮೈತ್ರಿ ಬಲಿಷ್ಠವಾಗಿ ಹೊರಹೊಮ್ಮಿದೆ. ಎರಡೂ ಪಕ್ಷಗಳು 43 ಸ್ಥಾನಗಳಲ್ಲಿ ಮುಂದಿವೆ. Yogi Adityanath ಅವರಂತಹ ಬಲಿಷ್ಠ ಮುಖ್ಯಮಂತ್ರಿ ಇದ್ರೂ ಕೂಡ ಪ್ರಧಾನಿ Narendra Modi ಹತ್ತಾರು ರ್ಯಾಲಿಗಳನ್ನ ಮಾಡಿದ್ರೂ ಯಾಕೆ ಹೀಗಾಯಿತು? ಕೇಂದ್ರ ಸಚಿವೆ ಸ್ಮೃತಿ ಇರುವ Amethi ಯಲ್ಲೂ ಪಕ್ಷಕ್ಕೆ ಮುಖಭಂಗವಾಯಿತು. ಈ ಹಿಂದೆ Congress ಕುಟುಂಬದ ಭದ್ರಕೋಟೆಯಾಗಿದ್ದ Amethi ಯಲ್ಲಿ Rahul Gandhi ಯನ್ನ ಸೋಲಿಸಿ ಕಳಿಸಿದ್ದ ಇರಾನಿ ಈ ಸಲ Congress ನ ಪ್ರತಿಸ್ಪರ್ಧಿಯ ಎದುರೇ 77,000 ಮತಗಳಿಂದ ಸೋತಿದ್ದಾರೆ. ರಾಯ್ಬರೇಲಿಯಲ್ಲಿ ರಾಹುಲ್ ಗೆದ್ದಿದ್ದಾರೆ. ಉತ್ತರ ಪ್ರದೇಶದಲ್ಲಿ BJP ಯ ದೊಡ್ಡ ಹಿನ್ನಡೆಯ ಹಿಂದಿನ ಪ್ರಮುಖ ಅಂಶಗಳು ಏನೇನು ಅಂತ ನೋಡೋದಾದ್ರೆ, ಇಲ್ಲಿ Ram Mandir BJP ಮತ ಪಡೆಯುವಲ್ಲಿ ವೈಫಲ್ಯ ಕಾಣಿಸ್ತು ಅಂತ ಹೇಳ್ಬೋದು. ಅಯೋಧ್ಯೆಯಲ್ಲಿ ಭವ್ಯ Ram Mandir ನಿರ್ಮಾಣ 1980ರ ದಶಕದಿಂದ BJP ಚುನಾವಣಾ ಭರವಸೆಗಳಲ್ಲೊಂದಾಗಿತ್ತು. BJP ಯು ಪ್ರಚಾರ ಮಾಡಿದ ಪ್ರಮುಖ ಸಾಧನೆಗಳಲ್ಲಿ ಇದು ಕೂಡ ಒಂದು. ಆದರೆ ಅಯೋಧ್ಯೆಯಲ್ಲಿಯೂ ಕೇಸರಿ ಪಕ್ಷಕ್ಕೆ ಈ ಸಾಧನೆ ಮತಗಳನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಆಗ್ಲೇ ಇಲ್ಲ. ಅಯೋಧ್ಯೆ ಭಾಗವಾಗಿರೋ ಫೈಜಾಬಾದ್ನಲ್ಲಿ ಸಮಾಜವಾದಿ ಪಕ್ಷದ ಅವಧೇಶ್ ಪ್ರಸಾದ್ ಪ್ರಸ್ತುತ BJP ಯ ಲಲ್ಲು ಸಿಂಗ್ ವಿರುದ್ಧ 6,000 ಮತಗಳ ಮುನ್ನಡೆ ಗಳಿಸಿ ಗೆದ್ದಿದ್ದಾರೆ. Ram Mandir ಸಾಂಪ್ರದಾಯಿಕ BJP ಮತಗಳನ್ನ ಉಳಿಸ್ಕೊಳ್ತೆ ಹೊರತು ಹೊಸ ಮತಗಳನ್ನ ಮಾತ್ರ ತಂದ್ಕೊಡ್ಲೇ ಇಲ್ಲ. 2017ರ ಉತ್ತರ ಪ್ರದೇಶ ಚುನಾವಣೆಯಲ್ಲಿ Akhilesh Yadav ಮತ್ತು Rahul Gandhi ಬೇರೆ ಬೇರೆಯಾಗಿ ಸ್ಪರ್ಧಿಸಿದ್ರು. ಇದು BJP ವಿರೋಧಿ ಮತಗಳು ಒಡೆದು ಹೋಗೋ ಹಾಗೆ ಮಾಡಿ BJP ಮತ ಪ್ರಮಾಣವನ್ನ ಹೆಚ್ಚಿಸಿ ಗೆಲ್ಲೋದಕ್ಕೆ ಸಹಾಯ ಮಾಡಿತು. 7 ವರ್ಷಗಳ ನಂತರ ಇಬ್ಬರು ತಮ್ಮ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಕೈಜೋಡಿಸಿದ್ರು. ಲೋಕಸಭೆಯಲ್ಲಿ BJP ಯನ್ನ ಸೋಲಿಸೋದಕ್ಕೆ ಮಾಡಿಕೊಂಡ INDIA ಒಕ್ಕೂಟ ಯುಪಿಯಲ್ಲೂ ಕೂಡ ಕೆಲಸ ಮಾಡಿತು. ಇನ್ನು Mayavathi ನೇತೃತ್ವದ ಬಹುಜನ ಸಮಾಜ ಪಕ್ಷ ಈ ಸಲ ಖಾತೆ ತೆರೀಲಿಲ್ಲ. Mayavathi ಕೂಡ ಈ ಸಲ ಕಣದಲ್ಲಿ ಆಕ್ರಮಣಕಾರಿಯಾಗಿ ಕಾಣಿಸಿಕೊಳ್ಳಿಲ್ಲ. ಸಹಜವಾಗಿಯೇ ಆಕೆಯ ಪಕ್ಷಕ್ಕೆ ಹೋಗಬೇಕಾದ ಮತಗಳು ಎಸ್ಪಿಗೆ ಹೋದವು. 2019ರ ಚುನಾವಣೆಯಲ್ಲಿ Mayavathi 10 ಸ್ಥಾನಗಳನ್ನು ಗೆದ್ದುಕೊಂಡಿದ್ರು. ದಲಿತ ನಾಯಕ ಚಂದ್ರಶೇಖರ್ ಆಜಾದ್ ಈ ಸಲ ರಾಜ್ಯದಲ್ಲಿ ಹೆಚ್ಚು ಶೈನಿಂಗ್ ಆಗಿದ್ದಾರೆ. ಹೊಸ ದಲಿತ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಎಸ್ಸಿ ಮೀಸಲಾತಿಯ ನಗೀನಾ ಕ್ಷೇತ್ರದಲ್ಲಿ ಈ ಹಿಂದೆ BSP ಅಗ್ರಸ್ಥಾನದಲ್ಲಿದ್ರೆ ಈಗ 4ನೇ ಸ್ಥಾನದಲ್ಲಿದೆ. ಇನ್ನು ಉತ್ತರ ಪ್ರದೇಶದ ರೈತರು Modi ಸರ್ಕಾರ ಜಾರಿಗೆ ತಂದ ನಂತರ ರದ್ದುಪಡಿಸಿದ ಕೃಷಿ ಕಾನೂನುಗಳ ಬಗ್ಗೆ BJP ಯ ವಿರುದ್ಧ ಅಸಮಾಧಾನ ಹೊಂದಿದ್ದಾರೆ ಅಂತ ವರದಿಯಾಗಿದೆ. ಸಮಾಜವಾದಿ ಪಕ್ಷದ ಅಧ್ಯಕ್ಷ Akhilesh Yadav ತಮ್ಮ ಚುನಾವಣಾ ರ್ಯಾಲಿಗಳಲ್ಲಿ BJP ರದ್ದುಪಡಿಸಿದ ಕಾನೂನುಗಳಿಗೆ ಪರ್ಯಾಯವಾದ ಕಾನೂನುಗಳನ್ನು ಪರಿಚಯಿಸಿ ರೈತರ ಭೂಮಿಯನ್ನ ಕಿತ್ತುಕೊಳ್ಳುತ್ತೆ ಅಂತ ಹೇಳ್ತಾ ಇದ್ರು. ರೈತರ ಸಂಕಷ್ಟ, ಆರ್ಥಿಕತೆಯ ಆತಂಕ, ನಿರುದ್ಯೋಗ ಮತ್ತು ಅಗ್ನಿವೀರ್ ಯೋಜನೆಯ ವಿರುದ್ಧ ಪ್ರತಿಪಕ್ಷಗಳ ನಿರೂಪಣೆ BJP ಯ ವಿರುದ್ಧ ಯುವ ಮತದಾರರಲ್ಲಿ ಕೋಪ ಜಾಸ್ತಿಯಾಗೋ ಹಾಗೆ ಮಾಡ್ತು. ಇನ್ನು NDA ಗೆದ್ರೆ ಸಂವಿಧಾನಕ್ಕೆ ಬೆದರಿಕೆ ಇದೆ ಅಂತ ವಿರೋಧ ಪಕ್ಷಗಳು ಹೆಣೆದ ಆರೋಪವನ್ನ ಎದುರಿಸೋದಕ್ಕೆ ಆಡಳಿತ ಮೈತ್ರಿಕೂಟ ಫೇಲ್ಯೂರ್ ಆಯಿತು. NDA 400ರ ಗಡಿಯನ್ನ ಮುಟ್ಟಿದ್ರೆ ಒಬಿಸಿ ಮತ್ತು ಎಸ್ಸಿ ಎಸ್ಟಿಗಳಿಗೆ ಮೀಸಲಾತಿ ಸೌಲಭ್ಯಗಳನ್ನ ರದ್ದುಪಡಿಸುತ್ತೆ ಅಂತ ಪ್ರತಿಪಕ್ಷಗಳು ಆರೋಪಿಸಿದ್ವು. Congress ನಿಂದ ಸಂಪತ್ತಿನ ಹಂಚಿಕೆ ಯೋಜನೆ, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಅಂತ BJP ನಾಯಕತ್ವ ಅದನ್ನ ಎದುರಿಸೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದೂ ಫೇಲ್ಯೂರ್ ಆಯಿತು. ಇನ್ನು ಅನೇಕ ಹಾಲಿ ಸಂಸದರ ವಿರುದ್ಧ ಪ್ರಬಲ ಆಡಳಿತ ವಿರೋಧಿ ಭಾವನೆ ಇತ್ತು. BJP ತಂತ್ರಜ್ಞರು ಅದೇ ಅಭ್ಯರ್ಥಿಗಳನ್ನ ಪುನರಾವರ್ತಿಸಿದ್ರು. ಪಕ್ಷದ ಸಮೀಕ್ಷೆಗಳು ಅವರ ವಿರುದ್ಧ ಸಾರ್ವಜನಿಕ ಕೋಪ ಇದೆ ಅಂತ ಸೂಚಿಸಿದ್ರು. ಆ ಪ್ರತಿಕ್ರಿಯೆಗಳನ್ನ ನಿರ್ಲಕ್ಷಿಸಲಾಯಿತು. ಹಿಂದಿನ ಚುನಾವಣೆಯಲ್ಲಿ 181ಕ್ಕೂ ಕಡಿಮೆ ಮತಗಳ ಅಂತರದಿಂದ ಗೆದ್ದಿದ್ದ ಅಭ್ಯರ್ಥಿಗಳು ಈ ಸಲ ಹೀನಾಯವಾಗಿ ಸೋತ್ರು. ಆಡಳಿತ ವಿರೋಧಿ ಅಲೆ ಕಾರಣ ಕೊಟ್ಟು ಕನಿಷ್ಠ 30ರಿಂದ 35% ಹಾಲಿ ಸಂಸದರಿಗೆ ಟಿಕೆಟ್ ನಿರಾಕರಿಸೋದಕ್ಕೆ BJP ಆರಂಭದಲ್ಲಿ ನಿರ್ಧರಿಸಿತ್ತು. ಆದರೆ ಅವರಲ್ಲಿ 14 ಮಂದಿ ಮಾತ್ರ ಬದಲಾಗಿದ್ದು. ಹೀಗೆ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಸ್ಥಾನಗಳನ್ನ ಗಳಿಸ್ತೀವಿ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಂತಹ BJP ಗೆ ಮರ್ಮಾಘಾತವಾಯಿತು. ಈಗ ಕೇಸರಿ ಪಡೆ ಆತ್ಮಾವಲೋಕನದಲ್ಲಿ ತೊಡಗಿಕೊಂಡಿದೆ. ಇಲ್ಲಿ ಸೋಲಿಗೆ ಕಾರಣವಾದ ಅಂಶಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದೆ. ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ ಅಯೋಧ್ಯೆಯ ರಾಮಪಥ ನಿರ್ಮಾಣದ ಸಮಯದಲ್ಲಿ ಅನೇಕ ಮನೆಗಳನ್ನ ನೆಲಸಮ ಮಾಡಲಾಯಿತು. ರಾಮಪಥ್ ನಿರ್ಮಾಣಕ್ಕೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲಾಯಿತು. ಅನೇಕ ಜನರ ಮನೆಗಳು ಮತ್ತು ಅಂಗಡಿಗಳು ನಾಶವಾದವು. ಬೇಸರದ ಸಂಗತಿ ಅಂದ್ರೆ ಅನೇಕ ಜನರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಅದರ ಅಸಮಾಧಾನ ಚುನಾವಣಾ ಫಲಿತಾಂಶಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. 14 ಕೋಟಿ ಪರಿಕ್ರಮ ಮಾರ್ಗದ ಅಗಲೀಕರಣದಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಕಂಡುಬಂದಿದೆ. ಹೆಚ್ಚಿನ ಸಂಖ್ಯೆಯ ಮನೆಗಳು ಮತ್ತು ಅಂಗಡಿಗಳನ್ನ ನೆಲಸಮ ಮಾಡಲಾಯಿತು. ಆದರೆ ಜನರಿಗೆ ಸರಿಯಾದ ಪರಿಹಾರ ಮಾತ್ರ ಸಿಗಲಿಲ್ಲ. ಈ ಅಸಮಾಧಾನ ಕೂಡ ಇಲ್ಲಿ BJP ಸೋಲೋದಕ್ಕೆ ಕಾರಣ ಅಂತ ಹೇಳಬಹುದು. ಲಲ್ಲು ಸಿಂಗ್ ಅವರನ್ನ ಮೂರನೇ ಬಾರಿಗೆ BJP ಕಣಕ್ಕಿಳಿಸಿತ್ತು. ಇವರಿಗೆ ಸ್ಥಳೀಯರ ಬೆಂಬಲವೇ ಇರಲಿಲ್ಲ. ಇವರ ವಿರುದ್ಧ ಜನ ಅಸಮಾಧಾನವನ್ನ ಹೊರಹಾಕಿದ್ರು. ಇನ್ನು ಅಯೋಧ್ಯೆಯ ಗ್ರಾಮೀಣ ಪ್ರದೇಶಗಳಲ್ಲಿನ ರೈತರು ಬೀಡಾಡಿ ದನಗಳ ಬಗ್ಗೆ ತುಂಬಾ ಅಸಮಾಧಾನಗೊಂಡಿದ್ರು. ಆದರೆ ಸರ್ಕಾರ ಪರಿಹಾರವಾಗಿ ದನದ ಕೊಟ್ಟಿಗೆಗಳನ್ನ ನಿರ್ಮಿಸಿದ್ರು ಕೂಡ ಅದು ಶಾಶ್ವತ ಪರಿಹಾರವನ್ನ ನೀಡಲಿಲ್ಲ. ಬೀಡಾಡಿ ದನಗಳ ಸಮಸ್ಯೆಯನ್ನ ಸಮಾಜವಾದಿ ಪಕ್ಷ ಒಂದು ದೊಡ್ಡ ವಿಷಯವನ್ನಾಗಿ ಮಾಡ್ತು. BJP ಜನರ ಅಸಮಾಧಾನವನ್ನ ಎದುರಿಸಬೇಕಾಯಿತು. ಇದರ ಜೊತೆಗೆ ಇನ್ನೂ ಅನೇಕ ಸ್ಥಳೀಯ ಸಮಸ್ಯೆಗಳ ಪರಿಣಾಮ ಉತ್ತರದಲ್ಲಿ BJP ತತ್ತರಿಸಿ ಹೋಗಿದೆ.
In this election, I am extremely proud of the people of India. I am extremely proud of the people who have resisted this onslaught on the Constitution. और अंत में मैं आपको कह दूं कि इसको बचाने का काम हिंदुस्तान के सबसे गरीब लोगों ने किया है।
सबसे गरीब लोगों ने किया है, मजदूरों ने किया है, किसानों ने किया है, दलितों ने किया है, आदिवासियों ने किया है, पिछड़ों ने किया है। इन लोगों ने इस कॉन्स्टिट्यूशन को बचाया है। ये कॉन्स्टिट्यूशन देश की आवाज है। बहुत सारे लोग ने इसको नहीं बचाया, चुप रह गए थे, मगर हिंदुस्तान के सबसे गरीब लोग, सबसे कमजोर लोग खड़े हो गए और उन्होंने इस कॉन्स्टिट्यूशन को बचाया। मैं उनका धन्यवाद करना चाहता हूं, उनसे कहना चाहता हूं कि Congress पार्टी आपके साथ खड़ी है। जो हमने आपको वायदे किए थे, हम वो वायदे आपके लिए पूरे करेंगे। जाति जनगणना, महालक्ष्मी, ये हमारे वायदे हैं। धन्यवाद।